ಪಕ್ಷೇತರ ಅಭ್ಯರ್ಥಿಗೆ ದಲಿತರ ಬೆಂಬಲ ಇಲ್ಲ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಸಿದ್ಧಾರ್ಥ ಸಿಂಗ್ಗೆ ಹೇಳಿಕೆಗೆ ನ್ಯಾಯವಾದಿ ಸುನಿಲ್ ವಾಘಮೋರೆ ತಿರುಗೇಟು ನೀಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಕರ ಅವರ ಚುನಾವಣೆ ವಾರೂಂ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಒಬ್ಬ ವಿದ್ಯಾವಂತ ನಿವೃತ್ತ ಐಎಎಸ್ ಅಧಿಕಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಅಂಥವರಿಗೆ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಭಾರಿ ಬೆಂಬಲ ವ್ಯಕ್ತವಾಗುತ್ತಿದ್ದು, ದಲಿತ ಬೆಂಬಲ ಅವರಿಗಿಲ್ಲ ಅಂತ ಹೇಳಿದ್ದು ಅದು ಕಾಂಗ್ರೆಸ್ ಪಕ್ಷದ ಹೇಳಿಕೆ. ಕಾಂಗ್ರೆಸ್ ಪಕ್ಷ ಸುಡುವ ಮನೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅಂತಹ ಸುಡುವ ಮನೆಯಲ್ಲಿ ಇನ್ನೂ ದಲಿತರಿದ್ದಾರೆ ಅಂದ್ರೆ ಅದು ನಾಚಿಕೆಗೇಡಿನ ಸಂಗತಿ. ದಲಿತ ಬಾಂಧವರು ಇಂತಹ ಹೇಳಿಕೆಗಳಿಗೆ ಕಿವಿಗೊಡದೆ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಕರ ಅವರಿಗೆ ಬೆಂಬಲ ನೀಡಿ ಅವರನ್ನ ಗೆಲ್ಲಿಸಲು ಪಣ ತೊಡಬೇಕು ಎಂದು ದಲಿತ ಸಮುದಾಯಕ್ಕೆ ಕರೆ ನೀಡಿದರು. ಬಳಿಕ ನ್ಯಾಯವಾದಿ ಪ್ರಮೋದ್ ಹಿರೇಮನಿ ಮಾತನಾಡಿ, ನಿವೃತ್ತ ಐಎಎಸ್ ಅಧಿಕಾರಿ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಕರ ಅವರಿಗೆ ದಲಿತ ಮತದಾರರು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಹೇಳಿಕೆ ನೀಡಿದವರು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಸೀಮಿತವಾದ ವ್ಯಕ್ತಿಯಾಗಿದ್ದು, ಕಾಂಗ್ರೆಸ್ ಪಕ್ಷದವರಿಗೆ ಸಂವಿಧಾನದ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಅಂತ ಹೇಳಿದ್ರು. ವರದಿ ರಂಜಾನ್ ಮುಜಾವರ್, AB news ಸಂಸ್ಥಾಪಕರು, ಅಥಣಿ.
1950ನೇ ಇಸ್ವಿ ಹಿಡಿದ ಇಲ್ಲಿವರೆಗೆ ಯಾವುದೇ IAS ಅಧಿಕಾರಿ ನಮ್ಮ ಕ್ಷೇತ್ರದಿಂದ ಇಲೆಕ್ಷನ್ ನಿಂತಿಲ್ಲ. ಇದೇ ಫಸ್ಟ್ ಮೊದಲ ಬಾರಿ. ಅದಕ್ಕೆ ಈ ಅಭ್ಯರ್ಥಿ ಎಲ್ಲರೂ ಮಣ ಮಿಡಿಯುವಂತ ವ್ಯಕ್ತಿಯಾಗಿದ್ದು ಮತ್ತು ಎಲ್ಲ ದಲಿತ ಬಾಂಧವರು ಇವತ್ತು ನಾವು ನೇರವಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಮತ್ತು ಕೆಲವೊಂದು ದಲಿತ ಮುಖಂಡರು ಸಂಭವ್ ಕಲ್ಲೋಳ್ಕರ್ ಅವರಿಗೆ ನಾವು ಬೆಂಬಲ ನೀಡಿಲ್ಲ ಅಂತಂದ್ರೆ ಅವರು ಸಮಾಜದ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತ ಗುಲಾಮರು ಹೇಳಿಕೆ ಕೊಟ್ಟಿದ್ದಾರೆ ಗುಣ. ಸೊ ಅವರು ಯಾರು ದಲಿತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾರೆ ಏನಂತಂದ್ರ, ಕಾಂಗ್ರೆಸ್ is burning house ಅಂತ ಹೇಳ್ಯಾರ. ಕಾಂಗ್ರೆಸ್ ಒಂದು ಸುಡೋ ಮನೆ, ಆ ಸುಡೋ ಮನೆ ಒಳಗೆ ಇನ್ನೂ ದಲಿತರ ಇದಾರ ಅಂದಂಗ ಅವರು ಪ್ರೂವ್ ಮಾಡಿ ತೋರಿಸ್ಯಾರ. ಅದಕ್ಕ ಸತೀಶ್ ಜಾರಕಿಹೊಳಿ ಅವರು ಈಗ ವಂಶ ಪರಂಪರೆ ರಾಜಕಾರಣ ಮಾಡ್ಬೇಕಂತ ಒಂದು ವಿಚಾರ ಅದ. ಮತ್ತೆ ಗೋಕಾಕದಲ್ಲಿ ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಇದ್ರು ಅಲ್ಲಿ ಬಿಜೆಪಿ ಗೆದ್ದಿತ್ತು. ಯಾಕನ್ನೋದು ಅವರು ಮನವರಿಕೆ ಮಾಡ್ಕೋಬೇಕು. ಅಂದ್ರೆ ಪಾರ್ಲಿಮೆಂಟ್ ದಲ್ಲಿ ನೇರವಾಗಿ ಮಾತಾಡುವಂತ ವ್ಯಕ್ತಿ ಆಗಿದ್ದರಿಂದ ಅದಕ್ಕೆ ಈ ಸಲ ನಾವು ಇಡೀ ಅಥಣಿ ತಾಲೂಕಿನ ಎಲ್ಲಾ ದಲಿತರು ಮತ್ತು ಎಲ್ಲಾ ಸಮಾಜದವರು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ಯಾರ. ಈ ಸಲ ಅವರು 1 ಲಕ್ಷ ಲೀಡ್ ಬರುವಂತ ಲೀಡ್ ಬರ್ತಾರಂತಂದು ನಮ್ಮ ಬೆಂಬಲ ವ್ಯಕ್ತಪಡಿಸಿ ಅವರಿಗೆ ನಾವು ಅಗ್ನಿ ತನು ಮನ ಧನದಿಂದ ಅವ್ರಿಗೆ ನಾವು ಸಹಕಾರ ಮಾಡ್ತೀವಿ ಅಂತಂದ ನನ್ನ ಹೇಳಿಕೆಯನ್ನು ಮುಗಿಸ್ತೇನೆ.
ಅವರು ತೊಡೆತಟ್ಟಿ ಇವತ್ತು ಸ್ವಾಭಿಮಾನದ ರೀತಿಯಲ್ಲಿ ಅವರು ಸ್ಪರ್ಧೆ ಮಾಡಿದ್ದನ್ನ ಇವತ್ತು ಸಹಿಸಲಿಕ್ಕೆ ಆಗದೆ ಅವರು ಇವತ್ತು ಗೊಂದಲಗೊಂಡು ಅಪಾರ ಪ್ರಮಾಣದ ಜನಬೆಂಬಲ ಇವರಿಗೆ ಸಿಗುವುದರಿಂದ ಇವರು ದಿಗ್ಭ್ರಾಂತರಾಗಿ ಈ ರೀತಿ ಸುಳ್ಳು ಪತ್ರಿಕಾ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಯಾವುದೇ ದಲಿತರು ಕೂಡ ಇದಕ್ಕೆ ತಾವು ಗಮನ. ಲೋಕಸಭಾ ಮತಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಶಂಭು ಅಣ್ಣ ಕಲ್ಲೋಳಿಕರ್ ಅವರು ಏನು ಸ್ಪರ್ಧೆ ಮಾಡಿದ್ದಾರೆ, ಅವರು ಸ್ವಯಂ ಘೋಷಿತ ಸ್ವಯಂ ನಿವೃತ್ತಿ ಪಡೆದಂತಹ IAS ಅಧಿಕಾರಿಯಾಗಿದ್ದು, ಸಾಕಷ್ಟು ಅನುಭವಿ ಹುದ್ದೆಗಳನ್ನು ನಿಭಾಯಿಸಿ ಅವರು ಸಾಕಷ್ಟು ಅನುಭವವನ್ನು ಪಡೆದಂತಹ ಒಬ್ಬ ವ್ಯಕ್ತಿಯಾಗಿ ಇವತ್ತು ನಮ್ಮ ಮಧ್ಯದಲ್ಲಿ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ದಲಿತ ಸಮಾಜ ಅವರಿಗೆ ಸಂಪೂರ್ಣ ಬೆಂಬಲವನ್ನು ನೀಡ್ತಾ ಇದೆ ಮತ್ತು ಪ್ರಬುದ್ಧ ಮತದಾರರು ಕೂಡ ಅವರಿಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಅದನ್ನ ಸಹಿಸದೆ ಇವರು ಸುಳ್ಳು ಮತ್ತು ಸತ್ಯಕ್ಕೆ ದೂರವಾದಂತ ಇವತ್ತ ಪ್ರೆಸ್ ಮೀಟ್ ಅನ್ನ ಮಾಡಿ ದಲಿತರಲ್ಲಿ ಒಂದು ಸುಳ್ಳು ಅಭಿಪ್ರಾಯವನ್ನ ಹರಡುವಂತ ಒಂದು ಕೆಲಸವನ್ನ ಈ ಸ್ವಯಂ ಘೋಷಿತ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ ಅನ್ನೋದ್ರ ಮೂಲಕವಾಗಿ ಈ ಒಂದು ಸಮಯದಲ್ಲಿ ಹೇಳುತ್ತೇನೆ. ಅದೇ ರೀತಿ ಕಾಂಗ್ರೆಸ್ ನಾಯಕರು ದಲಿತರ ಬಗ್ಗೆ, ಸಂವಿಧಾನ ಬಗ್ಗೆ ಇವರು ಮಾತನಾಡಲಿಕ್ಕೆ ಇವರಿಗೆ ನೈತಿಕ ಹಕ್ಕಿಲ್ಲ ಅನ್ನೋದನ್ನ ಕೂಡ ಇವತ್ತು ನಾನು ಹೇಳ್ತೇನೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಸುಮಾರು 80 ಅಂಕಿಗಳಿಗಿಂತ ಹೆಚ್ಚು ಸಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿದಂತಹ ಇತಿಹಾಸ ಇದೆ. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಮಿತಿ ರಚನಾ ಸಮಿತಿಯಲ್ಲಿ ಆಯ್ಕೆ ಮಾಡುವಾಗ ಕೂಡ ಅವರನ್ನ ಸೋಲಿಸಿದಂತ ಪಕ್ಷ ಇದೇ ಕಾಂಗ್ರೆಸ್ ಪಕ್ಷ.